ಮಾಡಿದ್ರೆ ಒಂದು ರಿಜಿಸ್ಟರ್ಡ್ ಮಾಡಬೇಕು RBI ನಲ್ಲಿ ಅಂತ ಒಂದು ರೂಲ್ಸ್ ಇದೆ.
ಹೌದು ಹೌದು.
ಬಟ್ ಇದು RBI ನಲ್ಲಿ ರಿಜಿಸ್ಟರ್ಡ್ ಆಗಿದೆಯಾ ಅಥವಾ ಬೇನಾಮಿಯಾಗಿ ವ್ಯವಹಾರವನ್ನ ಮಾಡ್ತಾ ಇದೆಯಾ?
RBI ಬಹಳ ಸ್ಪಷ್ಟವಾಗಿ RTIಗೆ ಉತ್ತರ ಕೊಟ್ಟಿದೆ, ನಮಗೂ ನಮ್ಮಲ್ಲಿ ಈ SKDRDP register ಆಗಿಲ್ಲ ಅಂತ ಸ್ವತಃ RBIನೇ ಹೇಳಿದೆ. ಹಿಂಗಾಗಿ ಇದು ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರ.
ಸರ್, ಈಗ ಹಾಗಾದ್ರೆ ವಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡುವಂತಹ ಈ ಸಂಸ್ಥೆ ವಿರುದ್ಧ ಏಕೆ ಕಠಿಣ ಕ್ರಮನ RBI ಆಗಿರ್ಬೋದು ಅಥವಾ ಹಣಕಾಸು ಇಲಾಖೆ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ತಾಳ್ತಾ ಆಗ್ತಾ ಇಲ್ಲ?
ಕೇಂದ್ರ ಸರ್ಕಾರದ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಯಾವ ಸರ್ಕಾರ ಅಧಿಕಾರದಲ್ಲಿರ್ತದೆ, ಯಾರು ಹಣಕಾಸು ಸಚಿವರಿರ್ತಾರೆ, ಅವ್ರು ಕರೆಸಿ ಒಂದು ಸನ್ಮಾನ ಮಾಡಿಬಿಡ್ತಾರೆ. ಯಾವಾಗ ಸೆಂಟ್ರಲ್ ಯೂನಿಯನ್ ಫೈನಾನ್ಸ್ ಮಿನಿಸ್ಟ್ರೇ ಇವ್ರ ಹತ್ರ ಬಂದು ಇವ್ರ ಕಾಲಿಗೆ ಬಿದ್ದು ಹೋದಾಗ ಇಲ್ಲಿ IT ಅಧಿಕಾರಿಗಳು ಯಾಕೆ ಅವ್ರು ರೇಡ್ ಮಾಡ್ತಾರೆ? ಯಾವಾಗ ಈ ರಾಜ್ಯದ ಗೃಹ ಸಚಿವರೇ ಹೋಗಿ ಅಲ್ಲಿ ಅವ್ರ ಕಾಲು ಬೀಳ್ತಾರೆ, ಅವಾಗ ಅಲ್ಲಿ ಸ್ಥಳೀಯ ಪೊಲೀಸರು ಹೆಂಗೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ? ಇದೆಲ್ಲವೂ ಕೂಡ ಒಂದಕ್ಕೊಂದು ಈ ಪ್ರಭಾವ ಬೀರುತ್ತಾ ಇರೋದು. ಸ್ವತಃ ಈ ದೇಶದ ಪ್ರಧಾನಿಗಳು, ಈ ದೇಶದ ರಾಷ್ಟ್ರಪತಿಗಳು ಬಂದು ಅವರಿಗೆ ಕಾಲು ಬಿದ್ದಾಗ ಅಧಿಕಾರಿಗಳು ಏನ್ ಮಾಡ್ತಾರೆ? ಏನು ಮಾಡೋದು?
ಅಲ್ಲ,
ಪ್ರಭಾವದಿಂದ ಅದರಲ್ಲಿ ಎಲ್ಲರೂ ಬರೋದೇನೋ ಧರ್ಮಸ್ಥಳ ಶ್ರೀ ಮಂಜುನಾಥ್ ಪವಿತ್ರ ಕ್ಷೇತ್ರಕ್ಕೆ ಬರ್ತಾರೆ. ಸರ್, ಒಂದು ಪ್ರಶ್ನೆ ಕೇಳ್ತಾ ಇದ್ದೆ ನಾನು, ಇದು ಎಲ್ಲರೂ ಕೂಡ ಗಮನಿಸಿರ್ತೀರಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸೆಲೆಬ್ರಿಟಿಗಳು ಹೋದ್ರೆ, ಸಚಿನ್ ತೆಂಡೂಲ್ಕರ್ ಹೋದ್ರೆ ಗೋಪುರದ ಕೆಳಗಡೆ ಫೋಟೋ ಬರ್ತದೆ, ದೇವಸ್ಥಾನ ಮುಂದೆ ಕೈ ಮುಗಿದ ಫೋಟೋ ಬರ್ತದೆ. ಧರ್ಮಸ್ಥಳಕ್ಕೆ ಹೋದ್ರೆ ಯಾವ ಫೋಟೋ ಬರ್ತದೆ? ವೀರೇಂದ್ರ ಹೆಗ್ಗಡೆ ಜೊತೆಗೆ ಇರೋ ಫೋಟೋ ಬರ್ತದೆ ಹೊರತು ಮಂಜುನಾಥ ಸ್ವಾಮಿ ಜೊತೆಗೆ ಇರೋ ಫೋಟೋ ಒಂದೂ ಇಲ್ಲ. ಯಾಕೆ ಹೇಳಿ? ಇವರು ಮಂಜುನಾಥ ಸ್ವಾಮಿನ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಒಂದು ಮಾರ್ಕೆಟ್ ಅದು ಇವ್ರಿಗೆ. ಯಾರೇ ಬಂದ್ರು ಕೂಡ, ಪ್ರಧಾನಮಂತ್ರಿಗಳು ಬಂದ್ರು ವೀರೇಂದ್ರ ಹೆಗ್ಗಡೆ ಜೊತೆ ಕುತ್ಕೊಂಡ್ರು, ಫೋಟೋ ತೆಗೆಸ್ಕೊಂಡು ಹೋದ್ರು. ಹೋಮ್ ಮಿನಿಸ್ಟರ್ ಬಂದ್ರು, ಫೋಟೋ ತೆಗೆಸ್ಕೊಂಡು ಹೋದ್ರು. ನಿರ್ಮಲಾ ಸೀತಾರಾಮನ್ ಬಂದ್ರು, ಫೋಟೋ ತೆಗೆಸ್ಕೊಂಡ್ರು ಹೋದ್ರು. ಹಿಂಗಾಗಿ ಅಧಿಕಾರಿಗಳಿಗೆ ಆ ಧೈರ್ಯ ಬರುವುದಿಲ್ಲ, ಸಾಲೋದಿಲ್ಲ.
ಅಂದ್ರೆ ಈಗ ಧರ್ಮಸ್ಥಳ ಅಂದ್ರೆ ಧಾರ್ಮಿಕ ಸಂಸ್ಥೆ, ಧರ್ಮದಲ್ಲಿ ನಡೆಯುವಂತಹ ಜನರಿಗೆ ಒಂದು ಮುನ್ನುಡಿಯನ್ನ ಬರೆಯುವಂತ ಸಂಸ್ಥೆ ಅಂತ ಹೇಳ್ತಾರೆ, ಒಂದು ಸ್ಥಳ ಅಂತ ಹೇಳ್ತಾರೆ. ಬಟ್ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನೇ ಇವರು ವ್ಯಾಪಾರ ಕೇಂದ್ರವನ್ನಾಗಿ ಮಾಡಿದ್ರು. ಈ ಬಗ್ಗೆ ಒಂದು ದೂರನ್ನು ಏನಾದರೂ ದಾಖಲು ಮಾಡಿದ್ದೀರಾ ಹಿಂಗೆ?
ಈಗ ಆಗಲೇ ಸಾಕಷ್ಟು ಜನ ಇದರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ದೂರು ದಾಖಲು ಮಾಡಿ ಆಗಿದೆ, ಇಲ್ಲ ಅಂತಲ್ಲ. ಸುಮಾರು 8-9 ತಿಂಗಳಿಂದ ಮತ್ತು 2016ರಲ್ಲಿನೇ ಈಗಾಗಲೇ ಸ್ವತಃ ನ್ಯಾಯಾಲಯವೇ ವಾಗ್ದಂಡನೆಯನ್ನು ವಿಧಿಸಿದೆ ವೀರೇಂದ್ರ ಹೆಗ್ಗಡೆ ಅವರಿಗೆ. ಧರ್ಮಾಧಿಕಾರಿ ಅಂತ ಕರೆಸ್ಕೊಳ್ಳುವಂಥ ವೀರೇಂದ್ರ ಹೆಗ್ಗಡೆಯವರು ಶುದ್ಧ ಹಸ್ತಗಳಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಹೇಳಿ ವಾಗ್ದಂಡನೆ ಆಗಿದೆ ಅವರಿಗೆ. 334 ಪ್ರಕರಣಗಳು ಅವ್ರ ಕುಟುಂಬದ ಮೇಲಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧ ಇರ್ಬೋದು, ಫ್ರಾಡ್ ಇರ್ಬೋದು, ದಲಿತರ ಭೂಮಿಯನ್ನ ಒತ್ತುವರಿ ಮಾಡಿದಿರ್ಬೇಕು, ಸರ್ಕಾರದ ಭೂಮಿಯನ್ನ ಒತ್ತುವರಿ ಮಾಡಿದ್ದು, ವಂಚನೆ ಮಾಡಿದ್ದು, 334 ಪ್ರಕರಣಗಳು ಅವರ ಮೇಲೆ ಇದೆ.
ಸಂಸ್ಥೆ ಧರ್ಮದಲ್ಲಿ ನಡೆಯುವಂತಹ ಜನರಿಗೆ ಒಂದು ಮುನ್ನುಡಿಯನ್ನ ಬರೆಯುವಂತಹ ಸಂಸ್ಥೆ ಅಂತ ಹೇಳ್ತಾರೆ, ಒಂದು ಸ್ಥಳ ಅಂತ ಹೇಳ್ತಾರೆ. ಬಟ್ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನೇ ಇವರು ವ್ಯಾಪಾರ ಕೇಂದ್ರವನ್ನಾಗಿ ಮಾಡಿದ್ರು. ಈ ಬಗ್ಗೆ ಒಂದು ದೂರನ್ನು ಏನಾದರೂ ದಾಖಲು ಮಾಡಿದ್ದೀರಾ ಹಿಂಗೆ?
ಈಗಾಗಲೇ ಸಾಕಷ್ಟು ಜನ ಇದರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ದೂರು ದಾಖಲು ಮಾಡಿ ಆಗಿದೆ, ಇಲ್ಲ ಅಂತಲ್ಲ. ಸುಮಾರು 8-9 ತಿಂಗಳಿಂದ ಮತ್ತು 2016ರಲ್ಲಿನೇ ಈಗಾಗಲೇ ಸ್ವತಃ ನ್ಯಾಯಾಲಯವೇ ವಾಗ್ದಂಡನೆಯನ್ನು ವಿಧಿಸಿದೆ ವೀರೇಂದ್ರ ಹೆಗ್ಗಡೆ ಅವರಿಗೆ. ಧರ್ಮಾಧಿಕಾರಿ ಅಂತ ಕರೆಸ್ಕೊಳ್ಳುವಂಥ ವೀರೇಂದ್ರ ಹೆಗ್ಗಡೆಯವರು ಶುದ್ಧ ಹಸ್ತಗಳಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಹೇಳಿ ವಾಗ್ದಂಡನೆ ಆಗಿದೆ ಅವರಿಗೆ. 334 ಪ್ರಕರಣಗಳು ಅವರ ಕುಟುಂಬದ ಮೇಲಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧ ಇರ್ಬೋದು, ಫ್ರಾಡ್ ಇರ್ಬೋದು, ದಲಿತರ ಭೂಮಿಯನ್ನ ಒತ್ತುವರಿ ಮಾಡಿದಿರ್ಬೇಕು, ಸರ್ಕಾರದ ಭೂಮಿಯನ್ನ ಒತ್ತುವರಿ ಮಾಡಿದ್ದು, ವಂಚನೆ ಮಾಡಿದ್ದು, 334 ಪ್ರಕರಣಗಳು ಅವರ ಮೇಲೆ ಇದೆ. ಅವ್ರ ಮೇಲೆ ಆಲ್ರೆಡಿ ಇದೆ.
ಆದ್ರೂ ಕೂಡ ಯಾಕೆ ನಮ್ಮ ಜನಗಳಿಗೆ ಜಾಗೃತಿ ಮೂಡಿಲ್ಲ ಮತ್ತೆ ಹಣಕಾಸು ವ್ಯವಹಾರದ ಬಗ್ಗೆ ಒಂದು ಸಾಮಾನ್ಯ ತಿಳುವಳಿಕೆ ಇಲ್ಲ ಅಂತ
ಯಾರಿಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕೆ ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರೆ, ಇವರಿಂತ ದುಡ್ಡು ತಗೊಳ್ಳೋರು ಎಲ್ಲರೂ ಕೂಡ ಶ್ರಮಿಕ ವರ್ಗ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ರಾತ್ರಿವರೆಗೆ ದುಡಿತಾರೆ. ಅವ್ರಿಗೆ ಪೆನ್ನು ಪೇಪರ್ ಇಟ್ಕೊಂಡು ಇದನ್ನ ಮಾಡಕ್ ಬರೋದಿಲ್ಲ, ಅವರಿಗೆ ಲೆಕ್ಕಾಚಾರ ಮಾಡಕ್ ಬರೋದಿಲ್ಲ, ಅವ್ರಿಗೆ ಕೊಡ್ತಾರೆ.
ಲೆಕ್ಕಾಚಾರ ಮಾಡೋದು
ಯಾರು ಬುದ್ಧಿವಂತರಿರ್ತಾರೆ ಅವ್ರಿಗೆ ಕೊಡೋದಿಲ್ಲ. ಇವರು ಕೊಟ್ಟರು ಕೂಡ ಬೇಗ ಮುಗಿಸ್ಬಿಡ್ತಾರೆ, ಕ್ಲೋಸ್ ಮಾಡಿಬಿಡ್ತಾರೆ. ಇವರು ಯಾರು ಪ್ರಶ್ನೆ ಕೇಳ್ತಾರೆ ಅವ್ರನ್ನ ಹತ್ರಕ್ಕೂ ಸೇರಿಸ್ಕೊಳ್ಳೋದಿಲ್ಲ. ಯಾರು ಈಗ ಕೂಲಿ ಕಾರ್ಮಿಕರು, ಆಟೋ ರಿಕ್ಷಾ ಡ್ರೈವರ್ಗಳು, ಮಾಣಿಗಳು, ಗೌಂಡಿ ಮೇಸ್ತ್ರಿ ಕೆಲಸ ಮಾಡೋರು, ಕೃಷಿಕರು, ಅವ್ರಿಗೆ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಪ್ರಶ್ನೆ ಮಾಡೋಕ್ ಬರೋದಿಲ್ಲ, ಅರ್ಥ ಆಗೋದಿಲ್ಲ. RBI rules ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. RBI ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಅಲ್ಲ. ಈಗ RBI ನಲ್ಲಿ ಒಂದು ಸ್ಪೆಸಿಫಿಕ್ ರೂಲ್ಸ್ ಇದೆ, ವಾರದ ಬಡ್ಡಿ ನಿಷೇಧ ಮಾಡಲಾಗಿದೆ.
ಹೌದು
ಆದ್ರೂ ಕೂಡ ಇಲ್ಲಿ ವಾರದ ಲೆಕ್ಕದಲ್ಲಿ ಬಡ್ಡಿಯನ್ನ ವಸೂಲಿ ಮಾಡ್ತಾರೆ.
ಹೌದು
ಇದ್ರ ಬಗ್ಗೆ RBI ಆಗಲಿ ಅಥವಾ ಸಾಮಾನ್ಯ ಜನರಾಗಿರ್ಬೋದು ಅಥವಾ ಸಾಲ ತೆಗೆದುಕೊಂಡಿರೋರಾಗಿರ್ಬೋದು ಇದುವರೆಗೂ ಪ್ರಶ್ನೆಯನ್ನ ಮಾಡಿಲ್ಲ. ಇಲ್ಲಿ ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಒಂದು ಮೂಲಗಳ ಪ್ರಕಾರ dharmastala manjunatha ಸ್ವಾಮಿಯ ಮೇಲೆ ಹಾನಿ ಮಾಡ್ತಾರೆ ಅಂತ ಒಂದು ಮಾತಿದೆ.
ಹೌದು.
ಇದ್ರ ಬಗ್ಗೆ
ನೋಡಿ, ಅದಕ್ಕೆ ಇದು ಧಾರ್ಮಿಕ ಭಯೋತ್ಪಾದನೆ. ಆರ್ಥಿಕ ಭಯೋತ್ಪಾದನೆಯನ್ನ ಧಾರ್ಮಿಕ ಜೊತೆಗೆ ಸೇರಿಸ್ಬಿಟ್ಟಿದ್ದಾರೆ ಇವರು. ಯಾರಾದ್ರೂ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನು ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡ್ತೀವಿ. ಇವ್ರು ನಡೆಸ್ತಾ ಇರೋದೇನು? ಕಳ್ಳಬಟ್ಟಿ ಸರಾಯಿ ದಂಧೆ. ಆ ಸರಾಯಿ ಎಲ್ಲಿಟ್ಟಿದ್ದಾರೆ? ಮೆಡಿಕಲ್ ಶಾಪಲ್ಲಿ ಇಟ್ಟಿದ್ದಾರೆ. ಲೈಸೆನ್ಸ್ ತೋರ್ಸೋದೇನು ಇವರು? ಟ್ರಸ್ಟ್ ನಮ್ದು ಅಂತ ಮೆಡಿಕಲ್ ಶಾಪದ್ದು ಲೈಸೆನ್ಸ್ ತೋರಿಸ್ತಾರೆ. ಮಾರ್ತಾ ಇರೋದೇನು? ಸರಾಯಿ ದಂಧೆ. ಯಾಕೆ ನೀವು ಸರಾಯಿ ಮಾಡ್ತಾ ಇದ್ರಿ ಅಂತ ಕೇಳಿದ್ರೆ, ಸರಾಯಿ ಇದ್ರದ್ದು ಅಂಗಡಿ ಹೆಸರೇನು? ಶ್ರೀ ಮಂಜುನಾಥ ಮೆಡಿಕಲ್ ಶಾಪ್.
ಮಂಜುನಾಥ
ಓ, ನೀವು ಮಂಜುನಾಥನಿಗೆ ಪ್ರಶ್ನೆ ಮಾಡ್ತೀಯ ನೀನು ಅಂತ ಹೇಳಿ ಅವರಿಗೆ ಧಾರ್ಮಿಕವಾಗಿ ಭಯ ಹುಟ್ಟಿಸ್ಬಿಡ್ತಾರೆ.
ಧಾರ್ಮಿಕ ಭಯೋತ್ಪಾದನೆ ಅಂತ ಒಂದು ಮಾತು ಹೇಳಿದ್ರು. ಸೊ ಈಗ ಜನಗಳಲ್ಲಿ ಆ ಭಾವನೆಯನ್ನ ಮೂಡಿಸೋದ್ರಿಂದ ಜನರು ಭಯ ಬಿದ್ದು ಹಣವನ್ನ ಕಟ್ತಾ ಇದಾರ ಅಥವಾ ಬಡ್ಡಿಯ ಒಂದು ಎಷ್ಟಿದೆ ಪರ್ಸೆಂಟೇಜ್ ಅದ್ರ ಬಗ್ಗೆ ಗೊತ್ತಿಲ್ಲದೇ ಕಟ್ತಾ ಇದಾರ ಹಣ ಅಂತ?
ಏನಂದ್ರೆ ಇದೊಂದು ಆಮಿಷ. ತಕ್ಷಣಕ್ಕೆ ನೀನು ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಯಾರಾದರೂ, ನಮ್ಮನ್ನು ಹೇಳ್ತೇನೆ, ನಾವೇನು ಇದಕ್ಕೆ ಹೊರತು ಕೊಡ್ತೀರಿ, ಯಾರಾದರೂ ನಿಮ್ಗೊಂದು 5 ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅನ್ಕೊಳ್ಳಿ, ಹೌದಾ ತಗೋಬೋದಾ ಅಂತ. ಆದರೆ ನಮಗೆ ಅಷ್ಟೊಂದು ನಾವು ಬೇಗ ಆ ಲೋಭಕ್ಕೆ ಒಳಗಾಗಬೇಕಾದ್ರೆ ದುಡಿಯೋ ವರ್ಗಕ್ಕೆ ಪಾಪ ದುಡ್ಡಿನ ಅವಶ್ಯಕತೆ ಇರ್ತದೆ, ಬೇಗ ಅದಕ್ಕೆ ಒಳಗಾಗ್ಬಿಡ್ತಾರೆ. ನಾವು ನಿಮಗೆ ಅದೊಂದು ನಾನು ಹೇಳೋದು ಮರೆತೆ, ನೀವು ಒಳ್ಳೇದಾಗಿ ಕೇಳಿದ್ದು. ನಾವು ಯಾವುದೇ ದಾಖಲೆ ಇಲ್ದನೆ ಕೊಡ್ತೀವಿ ಅಂತ ಕೇಳಿದ್ರು, ತಪ್ಪದು. ಇವರ ಜೀವನವನ್ನೇ ಒತ್ತೆ ಹೇಳ್ತಾ ಇದ್ದಾರೆ. ಇನ್ಶೂರೆನ್ಸ್ ಅಂದ್ರೆ ಏನು?
ಲೈಫ್ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೇಬೇಕು. ನಾನು ಬರೆದು ಕೂಡ ಬರ್ದಿದ್ದೀನಿ ಇದರಲ್ಲಿ, ಇನ್ಶೂರೆನ್ಸ್ ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕು. ಇವ್ರು ಹೇಳ್ತಾರೆ ನೀನ್ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಸಾಯಿ ಅಂತ ಹೇಳ್ತಾರೆ. ನನ್ನ ಹತ್ರ ಒಂದು 100 ವಿಡಿಯೋ ಇದೆ, ಹಂಗ ಆಡಿಯೋ ಕೇಳಿಸ್ತೇನೆ ನಿಮ್ಗೆ.
ಮೊನ್ನೆ
ಸತ್ತ ಮೇಲೆ ಅವರು ದುಡ್ಡನ್ನ SKDRDP ದವ್ರು ಕ್ಲೇಮ್ ಮಾಡ್ಕೋತಾರೆ.
ಇವರು ಹೆಂಡತಿ ಹಂಗೇನೆ ಸತ್ತದಲ್ಲ.
ಅಂದ್ರೆ ಆ ವಿಮೆ ಮೊತ್ತದ ಹಣ ಯಾರು ಮರಣನ ಹೊಂದಿದ್ರೆ ಅವ್ರು ಬರೋದಿಲ್ಲ ಅಂತ.
ಹಾ, ಬರುದಿಲ್ಲ. ಅಲ್ಲ, ಗ್ರೂಪ್ ಮಾಸ್ಟರ್ SKDRDP ಅಂತ ಹಾಕಿದ್ದಾರೆ. ಗ್ರೂಪ್ ಮಾಸ್ಟರ್ ಯಾರು ಇರ್ಬೇಕು? ಸಂಘದ ಸದಸ್ಯರು ಇರ್ಬೇಕು ತಾನೆ, ಸಂಘದ ಅಧ್ಯಕ್ಷರು ಇರ್ಬೇಕು ತಾನೆ. SKDRDP ಹೆಂಗೆ ಗ್ರೂಪ್ ಮಾಸ್ಟರ್ ಆಗುತ್ತೆ? ಅದರಲ್ಲಿ ಮೋಸ.
ಅಂದ್ರೆ ಇದು ಆರ್ಥಿಕ ಭಯೋತ್ಪಾದನೆ ಅಂತ ಹೇಳ್ಬೋದು.
ಹೌದು, ಆರ್ಥಿಕ. ಮತ್ತೆ ಉಳಿತಾಯದ ಹಣ ತಗೋತಾರಲ್ಲ, ವಾರಕ್ಕೆ ನಾನು ಹೇಳಿದ್ದೆ 5 ಕೋಟಿ ಬರೀ 50 ಲಕ್ಷ ಅಂತ ಹಿಡ್ಕೊಂಡ್ರೆ, 10-10 ರೂಪಾಯಿ ಅಂತ ಹಿಡ್ಕೊಂಡ್ರೆ ವಾರಕ್ಕೆ 5 ಕೋಟಿ ಆಯ್ತು. ಎಲ್ಲಿ ಹೋಯ್ತದು ದುಡ್ಡು? 5 ವರ್ಷ ಆದ್ಮೇಲೆ ಕೊಡ್ತೀನಿ ಅಂತ ಹೇಳ್ತಾರೆ. 5 ವರ್ಷದವರೆಗೆ ಒಂದು ತಿಂಗಳಿಗೆ 20 ಕೋಟಿ ಬಡ್ಡಿ ಎಷ್ಟಾಯ್ತು? ಅದು 50 ವರ್ಷ ತನಕ ಯಾರು ತಿಂತಾ ಇದ್ದಾರೆ ಅದನ್ನ? ಉಳಿತಾಯದ ಹಣ ಕೊಡ್ತಾನೆ ಇಲ್ಲ ಯಾರಿಗೂ.
ಈಗ ಡಾಕ್ಯುಮೆಂಟ್ಸ್ಗಳು ಬ್ಯಾಂಕ್ ಹೆಸರಲ್ಲಿ ಕೊಡ್ತಾರ, ಸಂಘದ ಹೆಸರಲ್ಲಿ ಕೊಡ್ತಾರ?
ಸಂಘದ ಹೆಸರಲ್ಲೇ ಕೊಡ್ತಾರೆ.
ಅದಕ್ಕೇನಾದ್ರು ಸರಿಯಾದ ಡಾಕ್ಯುಮೆಂಟ್ಸ್
ಯಾವ ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ. ಈಗ ಒಂದು ಚೀಟಿ ಕೊಟ್ಟಿದ್ರಲ್ಲ, ಸೋಡಾ ಚೀಟಿ, ಅದು ಇದಕ್ಕೂ ಕೂಡ ನೋಡಿ ಇಲ್ಲಿ ಸೋಡಾ ಚೀಟಿ, ಇದಕ್ಕೆ ಒಂದು ಸೀಲ್ ಇಲ್ಲ. ಯಾರ್ದು ಆಯ್ತಪ್ಪ, ಬ್ಯಾಂಕ್ ಹೋಗ್ಲಿ, ಇವ್ರದಾರ ಬೇಕಾ? ಇದೇನಿದು? ಯಾರು ಕೊಟ್ಟಿದ್ದಿದು? ಇದಕ್ಕೆ ಎಲ್ಲಿದೆ ಹೇಳಿ? ಇವ್ರದ್ದು ಆಯ್ತಪ್ಪ, SKDRDP ತರ ಸೀಲ್ ಬೇಕಾ ಇದಕ್ಕೆ? ಏನಂತ ತಿಳ್ಕೊಂಡಿದ್ದಾನ? ಕ್ರಿಕೆಟ್ ಸ್ಕೋರ್ ಮ್ಯಾಚ್ ಸ್ಕೋರ್ ಹಚ್ಚಿದ್ದಂತ ಇಟ್ಕೊಳ್ಳೋಣ, ಅಥವಾ OC ಮಟ್ಕದ ಲಿಸ್ಟ್ ಅಂತ ಹಚ್ಚಿ ಅಂತ ತಿಳ್ಕೊಳ್ಳೋಣ,
ಅಲ್ಲ, ಅದರಲ್ಲೂ ಕ್ರಿಕೆಟ್ ಸ್ಕೋರ್ಗೂ ಕೂಡ ಸೀಲ್ ಸಿಗ್ನೇಚರ್ ಇರುತ್ತೆ.
ಇರ್ತದೆ. ಇದಕ್ಕೇನಿಲ್ಲ.
ಇದು ನೋಡಿ, ಏನಿಲ್ಲ ಇದ್ರಲ್ಲಿ ನೋಡಿ, ಕರೆಕ್ಟ್ ನೋಡಿ.
ಯಾವ ಅವರು ಅದರಲ್ಲಿ ಅವರು
ಇದ್ರಲ್ಲಿ ಏನಾದ್ರೂ ಇದೆಯಾ?
ಈ ರೀತಿ ಪಾರದರ್ಶಕತೆ ಅಂತಿದೆ.
ಈ ಪಾರದರ್ಶಕತೆ ಬರ್ಬೇಕಂದ್ರೆ ಸರ್ಕಾರ ಏನ್ ಮಾಡಬೇಕು?
ಸರ್ಕಾರ ಫಸ್ಟ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಅವ್ರ ಮೇಲೆ ಕೇಸ್ಗಳನ್ನ ಈಗ ನೋಡಿ, ಎರಡು ಅವಕಾಶ ಇದೆ. ಒಂದು, ಉಳಿತಾಯದ ಹಣವನ್ನ ಕೊಡ್ತಾನೆ ಇಲ್ಲ, ಕಾನೂನು ಬಾಹಿರವಾಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಿಂಗಾಗಿ ಅವ್ರ ಮೇಲೆ ನೇರವಾಗಿ ಕ್ರಮ ಕೈಗೊಳ್ಳುವಂತ ಅವಶ್ಯಕತೆ ಇದೆ, ತಗೋಬಹುದು.
ಸರ್ಕಾರ ಮತ್ತೆ RBIನ ಸ್ಪಷ್ಟ ನಿರ್ಧಾರ ಏನ್ ಬರ್ಬೇಕು
RBIನೂ ಕೂಡ ಇದನ್ನ ನಿಷೇಧನೆ ಮಾಡಬೇಕು. ಇವ್ರದ್ದು ಒಂದೇ ಅಲ್ಲ, ಯಾರ್ಯಾರು ಮೈಕ್ರೋ ಬಡ್ಡಿ ಫೈನಾನ್ಸ್ ದಂಧೆ ಮಾಡಿ ಜನರ ಜೀವ ಹಿಂಡ್ತಾ ಇದಾರಲ್ಲ, ಫಸ್ಟ್ ಇವ್ರದ್ದು ಬರಬೇಕು. ಯಾಕಂದ್ರೆ ಎಲ್ಲರಿಗೂ ಏನಾಗ್ಬಿಟ್ಟಿದೆ, ಮೊದಲು ಅವ್ರು ನಿಲ್ಲಿಸ್ತೀರಿ ಅಂತ ಕೇಳ್ತಾರೆ, ಹೌದ್ ತಾನೆ? ಈ ಸಣ್ಣ ಕಳ್ಳನ ಹಿಡ್ಕೊಳ್ಳೆ, ಅವ್ನು ದೊಡ್ಡ ಡಕಾಯಿತನ ನೀವು ಬಿಟ್ಕೊಂಡು ನಿಮ್ ಜೊತೆಗೆ ಅವನ ಜೊತೆಗೆ ನೀವು ಹೋಗಿ ಕಾಲ್ ಬೀಳ್ತೀರಿ, ನಮ್ಮನ್ನ ಯಾಕೆ ಹಿಡಿತೀರಿ ಅಂತ ಕೇಳ್ತಾರೆ. ಫಸ್ಟ್ ಇವ್ರನ್ನ ಮಾಡಿಬಿಟ್ರೆ ಎಲ್ಲವೂ ಕೂಡ ತಹಬದಿಗೆ ಬರ್ತವೆ. ಇನ್ನೊಂದು ಪ್ರಮುಖ ಪ್ರಶ್ನೆ ಕೇಳಿದ್ದು ಈ ಪತ್ರಕರ್ತರು ಕರೆಕ್ಟಾಗಿ ಕೇಳಿದ್ರು, ಬ್ಯಾಂಕ್ಗಳು ಮತ್ತು ಕೊಡಲ್ಲಲ್ಲ ಅಂತ ಹೇಳಿ. ನೋಡಿ, ಈ ಸ್ವಸಹಾಯ ಸಂಘಗಳು ಮಾಡಿದಾರಲ್ಲ, ಅದ್ರ ಪ್ರತಿನೇ ಇಲ್ಲ ಯಾರ ಹತ್ರ, ಅದನ್ನ ತಗೊಂಡು ಹೋಗಿ ಬ್ಯಾಂಕಿಗೆ ಕೊಟ್ಟರೆ ಬ್ಯಾಂಕಿಗೆ ಕೊಡ್ತಾರೆ. ಸ್ವಸಹಾಯ ಸಂಘಗಳಿಗೆ ಬ್ಯಾಂಕ್ ಕೊಡ್ತವೆ, ವಿದೌಟ್ ಶ್ಯೂರಿಟಿನೇ ಕೊಡ್ತಾರೆ. ಇವ್ರು ತಗೊಂಡು ಹೋಗಿ ಇಟ್ಕೊಂಡಾರಲ್ಲ SKDRDP ಅವ್ರು ಕೂಡ ಲಾಕ್ ಮಾಡ್ಕೊಂಡು ಇಟ್ಕೊಂಡಾರಲ್ಲ, ಕೊಡಂತ ಹೇಳಿ ಮೂಲ ಪ್ರತಿ ಅವಾಗ ಬ್ಯಾಂಕ್ಗಳೇ ಕೊಡ್ತವೆ,
ಅಂದ್ರೆ ಬ್ಯಾಂಕುಗಳು ಕೂಡ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಾರೆ, ಬಡ್ಡಿ ದರ
ಕೊಡ್ತಾರೆ. RBI ನಿಯಮ ಇದೆ ಕೊಡಬೇಕು ಅಂತ ಹೇಳಿ, it is RBI guidelines.
10%
10 ಆಮೇಲೆ ಮತ್ತೆ ಸಬ್ಸಿಡಿ ಕೊಡ್ತಾರೆ ಅದಕ್ಕೆ.
ಸಬ್ಸಿಡಿ ಇದೆ, ಬಡ್ಡಿ ದರ ಯಾವ ತರ ಅಂತ?
PDO signature ಮಾಡಿ ಅಪ್ರೂವಲ್ ಮಾಡಿ ಕೊಟ್ರೆ ಓನ್ಲಿ 4% ಅಲ್ಲಿ ಕೊಡ್ತಾರೆ. ಇನ್ನು ಕೆಲವೊಂದು 0% ಅಲ್ಲಿ ಕೊಡ್ತಾ ಇದ್ದಾರೆ.
ಮನೆಗೆ ಅಂತ
ಇವ್ರು ಏನ್ ಮಾಡ್ತಾ ಇದ್ದಾರೆ, ಬ್ಯಾಂಕ್ ಜೊತೆಗೂ ಕೂಡ ಇದರಲ್ಲಿ ಶಾಮೀಲಾಗಿಬಿಟ್ಟಿದೆ. ಇದರ ಒಂದು ಸ್ವಲ್ಪ ಸಮ್ ಪರ್ಸೆಂಟ್ ಅವ್ರಿಗೂ ಹೋಗುತ್ತೆ.